ಅಮ್ಮವ್ರೆ, ನನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು, ನನ್ನ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಬಾಯಿ ತುಂಬಾ ಹೇಳ್ತಿದ್ರಿ. ಈಗ ನಾನು ನೋಡಕ್ಕೂ ಇಷ್ಟಪಡದೆ ಹೋಗ್ತಿದ್ದೀರಾ ಯಾಕೆ? ಯಾಕೆ ನನ್ನ ಜೊತೆ ಮಾತಾಡೋದಿಲ್ಲ ಅಂತಿದ್ದೀರಾ? ಹೇಳಿ ಅಮ್ಮವ್ರೆ. ಅಮ್ಮವ್ರೆ, ನಾನು ಈ ಕಾವೇರಿ ತಾಯಿ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನೀವು ನನ್ನ ಜೊತೆ ಮಾತಾಡೋದಿಲ್ಲ ಅಂದ್ರೆ ನಾನು ಈ ಪ್ರಪಂಚನೇ ಬಿಟ್ಟು ಹೊರಟೋಗ್ತೀನಿ. ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಹೇಳಿ ಅಮ್ಮವ್ರೆ, ಹೇಳಿ.
ನಾನು ಹೇಳ್ತೀನಿ. ರುಕ್ಮಿಣಿ, ಕಾಲೇಜ್ ಗೊತ್ತಾಯ್ತು, ನೀನು ಹೋಗಮ್ಮ. ಕೃಷ್ಣ, ಇವತ್ತಿಗಾಯ್ತು, ಇನ್ಯಾವತ್ತು ರುಕ್ಮಿಣಿನ ಕಣ್ಣೆತ್ತಿ ಕೂಡ ನೋಡ್ಕೊಡ್ದು.
ಯಾಕೆ? ನಾನೇನು ದ್ರೋಹ ಮಾಡಿದ್ದೀನಿ ಅವ್ರಿಗೆ? ರುಕ್ಮಿಣಿ ಅಮ್ಮನವ್ರನ್ನ ನಾನು ಯಾಕೆ ಮಾತಾಡಿಸ್ಬಾರ್ದು ಹೇಳಿ? ನೋಡಿ, ನಾನೇನಾದರೂ ತಪ್ಪು ಮಾಡಿದ್ರೆ ಅದಕ್ಕೇನು ಬೇಕಾದ್ರೆ ಶಿಕ್ಷೆ ಕೊಡಿ, ಆದರೆ ಅವ್ರನ್ನ ನೋಡಬೇಡ ಅಂತ ಮಾತ್ರ ಹೇಳಬೇಡಿ.
ನಿನಗೆ ಪರಿಚಯ ಆಗೋದಕ್ಕೆ ಮುಂಚೆನೆ ರುಕ್ಮಿಣಿಗೆ ಮದುವೆಯಾಗಿದೆ. ಈಗ ಅವಳು ಬೇರೊಬ್ಬನ ಹೆಂಡತಿ. ಮದುವೆ ಆಗಿರೋ ಹೆಣ್ಣಿನ ಜೊತೆ ಇಷ್ಟೊಂದು ಸಲಿಗೆಯಿಂದ ವರ್ತಿಸೋದು ಅವಳ ಭವಿಷ್ಯಕ್ಕೆ ಕೊಡ್ಲಿ ಪೆಟ್ಟು. ಅವಳನ್ನ ಇನ್ಮೇಲೆ ಮರ್ತು ಬಿಡು.
ಏನು, ರುಕ್ಮಿಣಿ ಅಮ್ಮವ್ರಿಗೆ ಮದುವೆ ಆಗಿದ್ಯಾ? ಸುಳ್ಳು, ನಾನ್ ನಂಬಲ್ಲ.
ಈ ರೀತಿ ಆಗೋದು ಹೊಸ್ತೇನಲ್ಲಮ್ಮ. ಪ್ರೇಮಕ್ಕೆ ಮುಖ್ಯ ಶತ್ರು ಸಿರಿತನ, ಬಡತನ. ಈ ಮಾತನ್ನು ಯಾವತ್ತು ನಾನು ಕೃಷ್ಣಂಗೆ ಹೇಳ್ಬೇಕು ಅಂತಿದ್ದೆ. ಸಿರಿತನದಲ್ಲಿ ಅವ್ರು ಗೋಪುರವಾಗಿದ್ರೆ ಬಡತನದಲ್ಲಿ ನಾವು ಪಾದರಕ್ಷೆ ಬಿಡೋ ಸ್ಥಳದಲ್ಲಿದ್ದೀವಿ.
ಕೇವಲ ಸಿರಿಯಿಂದ ಮನುಷ್ಯನ ಅಳತೆ ಮಾಡಕ್ಕಾಗಲ್ಲಪ್ಪ, ಮಾಡ್ಲೂಬಾರ್ದು. ಮನುಷ್ಯನ ಬದುಕಿಗೆ ದುಡ್ಡೇ ಮುಖ್ಯ ಅಂತ ತಿಳ್ಕೊಂಡಿರೋ ಅವ್ರಿಗೆ ಕಣ್ ತೆರೆಸ್ತೀನಿ. ನಮ್ಮ ಅವನ್ ಮನಸ್ಸು ಬಂಗಾರದ ಹಾಗೆ, ಹುಡುಗಾಟಕ್ಕೂ ಅವನ್ ಮನಸ್ಸು ನೋಯಿಸ್ಬಾರ್ದು ಅಂತ ರುಕ್ಮಿಣಿ ಅಮ್ಮ ಅವ್ರಿಗೆ ಹೇಳ್ತೀನಿ.
ಹಾ.
ಬೇಡಿ ಅಮ್ಮವ್ರೆ, ಮನಸ್ಸಿನಲ್ಲಿರೋರ್ನೇ ವರಸು ಹಾಗೆ ಮಾಡು ಅಂತ ಈ ಎಕ್ಕದ ಗಣಪತಿಗೆ ಮುಡುಪು ಕಟ್ಟಿದ್ಮೇಲೆ ಅದನ್ನ ಕಿತ್ತಾಕೋಕೆ ಅಧಿಕಾರ ಇಲ್ಲ.
ಮನ್ಸಲ್ಲಿರೋರು ಈ ಜನ್ಮದಲ್ಲಿ ದಕ್ಕಲ್ಲ ಅಂತ ನಿರ್ಧಾರ ಆದ್ಮೇಲೆನೆ ನಾನೇ ಮುಡುಪು ಕಿತ್ತಾಕಕ್ ಬಂದಿರೋದು.
ಅಂದ್ರೆ ನಿಮ್ ದೃಷ್ಟಿಲಿ ಪ್ರೇಮ ಇಷ್ಟು ಕೀಳ?
ಮಾವ, ಮಾವ, ಏನ್ ಮಾವ ತುಂಬಾ ಯೋಚನೆ ಮಾಡ್ತಾ ಕೂತಿದ್ಯಾ?
ಹೆಣ್ಣು ಹೆತ್ತವ್ರು ಯೋಚನೆ ಮಾಡದೆ ಇನ್ನೇನ್ ಕೃಷ್ಣ? ಊರ್ ಹೋಗು ಅಂತ ಇದೆ, ಕಾಡ್ ಬಾ ಅಂತ ಇದೆ. ನಾನು ಹೋಗೋದಕ್ ಮುಂಚೆ ರಾಧನ್ ಮದ್ವೆ ಮಾಡ್ಬಿಟ್ರೆ.
ಅಷ್ಟೇ ತಾನೇ, ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿದ್ರಾಯ್ತು, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀಯಾ?
ಕೃಷ್ಣ, ಚಿಕ್ಕ ವಯಸ್ಸಿನಿಂದಲೂ ರಾಧೆಗೆ ನೀನೇ ಗಂಡ ಅಂತ.
ಅಪ್ಪಯ್ಯ, ಆ ರಾಧೆ ಕೂಡ ಕೃಷ್ಣನೇ ಚಿಕ್ಕ ವಯಸ್ಸಿನಿಂದಲೂ ತನ್ನ ಗಂಡ ಅಂತ ಪೂಜಿಸ್ತಿದ್ಲು. ತಾಳಿ ಕಟ್ಟಿಸ್ಕೊಳ್ದೆ ಹೋದ್ರು ಕೊನೆ ಉಸಿರಿರೋವರೆಗೂ ಕೃಷ್ಣನೇ ಆರಾಧಿಸ್ತಿದ್ಲು. ಈ ರಾಧೆನೂ ಅಷ್ಟೇ ಅಪ್ಪಯ್ಯ, ನನಗೆ ಇನ್ಯಾವ ಹುಡುಗನ್ ನೋಡೋ ಶ್ರಮನ ನೀವು ತಗೋಬೇಡಿ.
ರಾಧಾ, ಆವೇಶದಲ್ಲಿ ಏನೇನೋ ಮಾತಾಡಬೇಡ, ನನ್ನ ಮಾತು ಕೇಳು.
ಅಲ್ಲ ಮಾವ, ನಿನ್ ಮನಸ್ಸಿನಲ್ಲಿ ತುಂಬಿಕೊಂಡಿರೋ ರುಕ್ಮಿಣಿ ಅಮ್ಮ ಅವ್ರನ್ನ ಕಿತ್ತಾಕು ಅಂತ ಹೇಳೋಷ್ಟು ಸ್ವಾರ್ಥಿ ಅಲ್ಲ ನಾನು. ನಿನ್ನ ಸುಖ ಸಂತೋಷ ನೋಡೋದೇ ನನ್ನ ಆಸೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮ್ಮ ಕರ್ನಾಟಕದ ಪ್ರಸಿದ್ಧ ಕಲೆಗಳಲ್ಲಿ ಈ ಬೊಂಬೆ ಆಟನೂ ಒಂದು ಮಹಾಸ್ವಾಮಿ.
ಹಾ ಹಾ,
ಊರಿಂದ ಊರಿಗೆ ಠಿಕಾಣಿ ಹಾಕ್ತಾ ಈ ಪ್ರದರ್ಶನವನ್ನ ನೀಡ್ತಿರ್ತೀವಿ ಮಹಾಸ್ವಾಮಿ. ಸ್ವಾಮಿ, ಈ ಊರಿನ ಜಮೀನ್ದಾರರಾದ ತಾವು ಕಲಾರಾಧಕರೆಂದು ಇವ್ರು ಹೇಳಿದ್ದಾರೆ. ನಮಗ್ ತುಂಬಾ ಸಂತೋಷನೂ ಆಗಿದೆ ಸ್ವಾಮಿ. ಸ್ವಾಮಿ, ನಮಗೆ ಒಂದೆರಡು ಪ್ರದರ್ಶನ ಕೊಡೋಕೆ ಅವಕಾಶ ಮಾಡಿಕೊಟ್ರೆ ನಾವು ತಮ್ಮಿಂದ ಕಾಣಿಕೆನೂ ಸ್ವೀಕರಿಸ್ತೀವಿ ಮಹಾಸ್ವಾಮಿ.
ಧಾರಾಳವಾಗಿ. ಇವತ್ತು ರಾತ್ರಿನ ಕಾರ್ಯಕ್ರಮ ಏರ್ಪಾಟ್ ಮಾಡಿ.
ಆಯ್ತು ಸ್ವಾಮಿ.
ಅಮ್ಮವ್ರೇ, ಅಮ್ಮವ್ರೇ,
ಬೇಡ ರಾಧಾ, ಅವಳನ್ನ ಸಮಾಧಾನ ಮಾಡೋ ಪ್ರಯತ್ನ ಪಡಬೇಡ. ಹತ್ತು ಹತ್ತು ಅವಳ ಮನಸ್ಸನ್ನ ಹಗುರ ಮಾಡ್ಕೊಳ್ಳಿ, ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡು.
ಅಲ್ಲ ಯಜಮಾನ್ರೆ, ಆ ಬೊಂಬೆ ಆಟಕ್ಕೂ ಅಮ್ಮ ಅವರು ಇಷ್ಟೊಂದು ಸಂಕಟ ಪಡೋದಕ್ಕೂ
ಕಾರಣ ಇದೆಯಮ್ಮ. ಆ ಬೊಂಬೆ ಆಟದ ಪ್ರತಿಯೊಂದು ದೃಶ್ಯ ಅವಳ ಜೀವನದಲ್ಲಿ ನಡೆದ ಸತ್ಯ ಘಟನೆ.
ಅಂದ್ರೆ ಅಮ್ಮ ಅವ್ರಿಗೆ
ಬಾಲ್ಯ ವಿವಾಹವಾಗಿದೆ. ರುಕ್ಮಿಣಿ ಸಣ್ಣ ಮಗುವಾಗಿದ್ದಾಗ ತನ್ನ ತಾಯಿ ಜೊತೆ ನನ್ನ ತಂಗಿ ಮನೆಗೆ ಹೋಗಿದ್ಲು.
ಈ ಮನೆಯಲ್ಲಿ ಮದುವೆ ಅನ್ನೋ ಮಂಗಳ ಕಾರ್ಯ ನಡೆದ್ರೇನೆ ನನ್ ಗಂಡನ ಕಾಯಿಲೆ ವಾಸಿ ಆಗುತ್ತಂತೆ. ಇಲ್ದೇ ಇದ್ರೆ ಅವ್ರು ಬದುಕೋದೇ ಕಷ್ಟ ಆಗುತ್ತಂತೆ. ನೀನೀಗ ದೊಡ್ಡ ಮನಸ್ಸು ಮಾಡಿ ನಿನ್ನ ಮಗಳನ್ನ ನನ್ನ ಮನೆ ಸೊಸೆಯಾಗಿ ಮಾಡ್ಕೊಡು ಪಾರ್ವತಿ.
ನೋಡಮ್ಮ, ಯಾವತ್ತಿದ್ರೂ ನನ್ ಮಗಳು ನಿನ್ ಮನೆಗೆ ಸೊಸೆಯಾಗಿ ಬರ್ಬೇಕಾದವಳೆ. ಆದ್ರೂ ಈ ಚಿಕ್ಕ ವಯಸ್ಸಲ್ಲಿ ಈ ವಿಷಯದಲ್ಲಿ ನಮ್ಮ ಯಜಮಾನ್ರನ್ನೊಂದ್ ಮಾತು ಕೇಳಿ.
ಅಯ್ಯಯ್ಯೋ, ಆಲೋಚನೆ ಮಾಡಿ ನಿರ್ಧಾರ ತಗೊಳ್ಳೋಕೆ ಅವಕಾಶ ಇಲ್ಲ ಪಾರ್ವತಿ. ನೀನೀಗ ದೊಡ್ಡ ಮನಸ್ಸು ಮಾಡದೇ ಇದ್ರೆ ನನ್ನ ಅರಿಶಿನ ಕುಂಕುಮ ಅಳಿಸೋಗುತ್ತೆ, ನನ್ ಮಾಂಗಲ್ಯ ಹರಿದು ಹೋಗುತ್ತಮ್ಮ. ನೀನ್ ದೊಡ್ಡ ಮನಸ್ಸು ಮಾಡ್ಲೇಬೇಕು. ನೀನ್ ಹೂ ಅನ್ನು ಪಾರ್ವತಿ, ನಿನ್ ಗಂಡ ಖಂಡಿತ ಇದಕ್ಕೆ ಅಡ್ಡಿ ಬರಲ್ಲ. ನಿಂದಮ್ಮ ಅಮ್ಮ, ನಿನ್ ಕಾಲು ಹಿಡಿದು ಬೇಡ್ಕೋತೀನಿ.
ಸರಿಯಮ್ಮ.
ನಿನಗೇನಾದ್ರೂ ಬುದ್ಧಿಗಿದ್ದಿ ಕೆಟ್ಟಿದೆಯೇನೆ? ಮೂಢನಂಬಿಕೆಗೆ ಬಲಿಯಾಗಿ ಎಂತ ಅಚಾತುರ್ಯ ಮಾಡ್ಬಿಟ್ಟಿಯಲ್ಲಿ. ಬಾಲ್ಯ ವಿವಾಹ ಕಾನೂನಿಗೆ ವಿರುದ್ಧ ಅಂತ ಗೊತ್ತಿದ್ರು ನೀನು ಹೇಗೆ ಒಪ್ಕೊಂಡೆ? ಈ ವಿಷಯ ಏನಾದ್ರೂ ಪೊಲೀಸ್ನವ್ರಿಗೆ ಗೊತ್ತಾದ್ರೆ ಸಾಯೋ ತನಕ ನಾನು ನೀನು ಜೈಲಿನಲ್ಲಿ ಕೊಳಿತಾ ಬಿದ್ದಿರ್ಬೇಕಾಗತ್ತೆ.
ಆ ಪರಿಸ್ಥಿತಿಲಿ ಭಾವನವ್ರನ್ನ ಕಾಪಾಡೋದೊಂದೇ ನಮ್ ಗುರಿಯಾಗಿತ್ತು ರೀ. ಬೇರೆ ಆಲೋಚನೆ ಮಾಡಕ್ ಅವಕಾಶವೇ ಇರ್ಲಿಲ್ಲ. ಅದು ಅಲ್ಲದೆ ನಮ್ ರುಕ್ಮಿಣಿ ಯಾವತ್ತಾದ್ರೂ ಆ ಮನೆಗೆ ಸೊಸೆಯಾಗಿ ಹೋಗೋಳ್ತಾನೆ. ಮುಂದೆ ಆಗೋದು ಇವತ್ತೇ ಆಗೋಯ್ತು. ದೊಡ್ಡವರಾದ್ಮೇಲೆ ಬೇಕಾದ್ರೆ ಅದೇ ಹುಡುಗನ್ ಜೊತೆ ವೈಭವದಿಂದ ನಿಮ್ ಮನಸ್ಸಿಗೆ ತೃಪ್ತಿಯಾಗೋ ಹಾಗೆ ಇನ್ನೊಂದ್ಸಲ ಮದುವೆ ಮಾಡಿಸಿದ್ರೆ ಆಯ್ತು.
ಓ, ಬೇರೆ ವಿಧಿ ಇಲ್ದೆ ನನ್ನ ಹೆಂಡತಿ ಮಾತನ್ನ ನಾನು ನಂಬಲೇಬೇಕಾಯ್ತು. ನಾವ್ ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ವಿಧಿ ನಮ್ ಜೊತೆ ಆಟ ಆಡ್ಬಿಡ್ತಮ್ಮ. ನಮ್ ಬಾವ ಹುಷಾರಾಗ್ತಿದ್ದಾಗೆ ಹರಕೆ ಸಲ್ಸೋಣ ಅಂತ ಜಾತ್ರೆಗೆ ಹೋಗಿದ್ದಾಗ ನನ್ನ ತಂಗಿ ಮಗ ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಟ. ಆವತ್ತಿನಿಂದ ಇವತ್ತಿನವರೆಗೂ ಎಲ್ಲಿ ಹುಡುಕಿದ್ರು ಅವನು ಸುಳುವೇ ಸಿಗ್ತಾ ಇಲ್ಲ. ಅವನೇನು ಬದುಕಿದಾನೋ ಅಥವಾ ಒಂದ್ ವೇಳೆ ಅವನು ಖಚಿತವಾಗ್ಲೂ ಸತ್ತೋಗಿದಾನೆ ಅಂತ ಗೊತ್ತಾಗಿದ್ದಿದ್ರೆ ಈಕೆಗೆ ಇನ್ನೊಂದು ಮದುವೆ ಮಾಡ್ಬೋದಾಗಿತ್ತು. ಆದ್ರೆ ಅದನ್ನೆಲ್ಲ ಮರೆತು ಇನ್ನೊಂದು ಮದುವೆ ಮಾಡೋಣ ಅಂತ ಅಂದ್ರೆ ಒಂದು ವೇಳೆ ಅವನು ಬದುಕಿದ್ದು ಬಂದ್ಬಿಟ್ರೆ ಪರಿಸ್ಥಿತಿ ಕೈಗೊಂಬೆ ಆಗಿರೋ ನಾನು ಇನ್ನೇನ್ ತಾನೇ ಮಾಡೋದು?
ಬಾಲ್ಯ ವಿವಾಹ ಮಾಡಬಾರ್ದು ಅಂತ ಗೊತ್ತಿದ್ರು ಹುಡುಗಾಟ ಕಟ್ಟಿದ ತಾಳಿಗೆ ಇಷ್ಟೊಂದು ಬೆಲೆ ಕೊಟ್ಟು ಒಂದು ಹೆಣ್ಣಿನ ಜೀವನನ ನರಕಕ್ಕೆ ತಳ್ತಿರೋ ನಿಮ್ಮನ್ನ ಏನಂತ ಕರಿಬೇಕು?
ಅಮ್ಮ ಅವ್ರೆ, ನಮ್ಮ ಮಾವ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಸ್ತಿದ್ದಾರೆ. ಅದು ಗೊತ್ತಿದ್ದು ಅವ್ರನ್ನ ದೂರ ಮಾಡಿ ನಿಮಗ್ ನೀವೇ ವಂಚನೆ ಮಾಡ್ಕೋತಿದ್ದೀರಾ. ಒಂದು ಗಂಡು ಹೆಣ್ಣಿನ ಬಾಳ್ನಲ್ಲಿ ಆಟ ಆಡ್ದ ಅಂತ ಇದುವರೆಗೂ ಕೇಳಿದ್ದೆ. ಆದ್ರೆ ಹೆಣ್ಣಾದ ನೀವು ಒಂದು ಗಂಡಿನ ಬಾಳ್ನಲ್ಲಿ ಆಟ ಆಡಿ ನಂಬಿಸಿ ಮೋಸ ಮಾಡಿ ಅವನ ಹೃದಯನೇ ಚೂರ್ ಮಾಡ್ಬಿಟ್ರಿ. ನಿಮ್.
ರುಕ್ಮಿಣಿ, ನನ್ನನ್ನು ಕ್ಷಮಿಸ್ಬಿಡಮ್ಮ.